ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ಇವತ್ತು ಬಂದು ಯಾವ ಟ್ರಾನ್ಸಾಕ್ಷನ್ನ ಕಂಪ್ಲೀಟ್ ಮಾಡೀವಿ ಅಂತ ನಿನ್ನೆ ಅಂತೂ ವಿಡಿಯೋ ಮಾಡಿಲ್ಲ. ಇವತ್ತು ಯಾವ ಟ್ರಾನ್ಸಾಕ್ಷನ್ ಹೇಳ್ಬೇಕು ಅನ್ನೋದನ್ನು ಕಂಪ್ನಿ ನೋಡಿದ ತಕ್ಷಣ ತಿಳ್ಕೊಳ್ಳೋಣ. Veeru company GST. Okay, day ಬುಕ್ಕನ್ನು ಪ್ರೆಸ್ ಮಾಡೋಣ. 10ನೇ ತಿಂಗಳದ ಎಂಟ್ರಿ, 4 ಎಂಟ್ರಿ ಕಂಪ್ಲೀಟ್ ಆಗ್ಯಾವ. 10ನೇ ತಿಂಗಳದ್ದು, 10ನೇ ತಿಂಗಳದ ಎಂಟ್ರಿ ನೋಡ್ಕೊಳ್ಳೋಣ. ಓಕೆ, ಟ್ರಾನ್ಸಾಕ್ಷನ್ 4 ಎಂಟ್ರಿ ಮುಗಿದವು. ಎಸ್ಕೇಪ್ ವಿ ವೋಚರ್ ಪೇಜಪ್ ಅಂತ ಹೊಡೆದ್ರು. Last entry Vardhini traders complete ಆಗೈತಿ. Vardhini Victoria. Okay, Mr. Ajay Kumar returned Lava Traders the following items of sales made on 17/10/2020 as they were in excess requirements. ಅಂದ್ರೆ ರೀಫಂಡ್ ಮಾಡೋದಕ್ಕಿಂತ ಏನು ಐಟಮ್ಸ್ ಇಷ್ಟು ಕ್ವಾಂಟಿಟಿ ಅಂದರೆ GST ಇವನ್ನೆಲ್ಲ ವಾಪಸ್ ಅಂದ್ರೇನು ಡ್ಯಾಮೇಜ್ ಆಗಿದ್ದಕ್ಕೆ ಹೊಳ್ಳಿ ಕೊಡ್ತಾರೆ. ನೀವು ಸೇಲ್ ಮಾಡಿದಾಗ ಕ್ರೆಡಿಟ್ ನೋಟ್ ಅಂತ ಬರುತ್ತೆ. ನೀವು ಸೇಲ್ ಯಾರಿಗಾರ ಮಾಡಿದ್ರಂದ್ರೆ ಅವ್ರು ನಿಮ್ಗೆ ಹೊಳ್ಳಿ ಕೊಡ್ಬೇಕಂದ್ರೆ ಈ ಒಂದು F8ದಾಗ ಹೊಡೆದು ಕಂಟ್ರೋಲ್ F8 ಅಂತ ಪ್ರೆಸ್ ಮಾಡಿದಾಗ ಕ್ರೆಡಿಟ್ ನೋಟ್ ಅಂತ ಬರುತ್ತೆ. ಯಾರಿಗೆ ಹೊಳ್ಳಿ ಕೊಡತ್ತೀರಿ ಅನ್ನೋದನ್ನು ಮೆನ್ಷನ್ ಮಾಡಬೇಕು. ಲಾವಾ ಟ್ರೇಡರ್ಗೆ ಏನೇನು ಒಂದು ವಸ್ತುಗಳನ್ನು ವಾಪಸ್ ಕೊಡತ್ತೀವಿ ಎಂಟ್ರಿ ಬರ್ರಿ. ಈ ಡೆಬಿಟ್ ನೋಟು ಕ್ರೆಡಿಟ್ ನೋಟಿಗೆ ಅಗೇನೆಸ್ಟ್ ರೆಫರೆನ್ಸ್ ಬರುತ್ತೆ. ಯಾವುದೈತಿ? PVC pipe. Okay, PVC 10. Electric heater 5. Finolex pipe, Finolex pipe ಬಂದು ಅದು 5. ಇಷ್ಟು ಡ್ಯಾಮೇಜ್ ಆಗ್ಯಾವ ಅಂತ ತೋರಿಸ್ತಾರೆ. ಅದು ಈ ಅಮೌಂಟ್ ಸರಿ ಐತಿಲ್ಲ ನೋಡೋಕೆ ನೀವು ಹಿಂದಿನ ಎಂಟ್ರಿ ಒಳಗೆ ನೋಡ್ಕೋಬೇಕು. ಲಾವಾ ಟ್ರೇಡರ್ಸ್ ಎಂಟ್ರಿ ನೋಡ್ಕೋಬೇಕಾಗತ್ತೆ. ಲಾವಾ ಟ್ರೇಡರ್ಸ್ ಎಲೆಕ್ಟ್ರಿಕ್ ಹೀಟರು 700 ಐತಿ, ಫಿನೋಲೆಕ್ಸ್ ಪೈಪು 500 ಐತಿ. Okay, PVC pipe. Okay, enter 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 enter, CGST enter, SGST enter, against ಅಂದರೆ 13,440 ರೂಪಾಯಿ ದುಡ್ಡು ಲೆಸ್ ಆತು.
ದುಡ್ಡು ಲೆಸ್ ಆಯ್ತು. ಅದೇನು ಡ್ಯಾಮೇಜ್ ಆಗಿದ್ದ ವಸ್ತುಗಳು ಲಾವಾದವರು ನಿಮ್ಮ ವೀರು ಕಂಪ್ನಿಯವ್ರಿಗೆ ಕೊಟ್ಟರು ಅಂತ ಅರ್ಥ. Enter complete. Next received, Mister Ajay Kumar received a cheque from, ಹಂಗಾರೆ ನಿಖರವಾಗಿ ಲಾವಾ ಟ್ರೇಡರ್ಸ್ನವ್ರಿಗೆ ಕೊಡಬೇಕಾದವರು ಲಾವಾ ಟ್ರೇಡರ್ಸ್ನವ್ರು ಎಷ್ಟು ಕೊಡ್ತಾರೆ ವೀರು ಕಂಪ್ನಿಗೆ ಅಂದರೆ F6 press ಮಾಡಿರಿ. ಲಾವಾ ಟ್ರೇಡರ್ 13,440 ರೂಪಾಯಿ ಲೆಸ್ ಆದಮೇಲೆ 25,200 against reference ICICI Bank complete. Okay, next Mister Ajay Kumar. ಇವೆಲ್ಲ ನಾರ್ಮಲ್ ಎಂಟ್ರಿ ಅದಾವೆ. ಪರ್ಚೇಸ್ ಆಲ್ರೆಡಿ ಪರ್ಚೇಸ್ ಸೇಲ್ ಮಾಡಕತ್ತಿರ್ತೀರಿ, ಪರ್ಚೇಸ್ನಾಗ ಹಾಕ್ಕೊಂಬಿಡ್ರಿ. ರಾಮರಾವ್ ಟ್ರೇಡರ್ಸ್ ಅಂತೂ ಓಲ್ಡ್ ಒಂದು ಈ ಕಸ್ಟಮರ್ ನಾವು ಪರ್ಚೇಸರ್ಸ್ ಆಗಿರ್ತಾರೆ. ಅವ್ರದ್ದೇನು ಮಾಡಿರಿ, PVC pipe ಹಾಕ್ರಿ 70, ಅಮೌಂಟ್ ಒಂದು 350. ಇವೆಲ್ಲ ಚೆಕ್ ಮಾಡ್ತಾ ರೇಟ್ ಫಾರ್ ರೇಟನ್ನು ಚೆಕ್ ಮಾಡ್ಕೊತ ಹಾಕ್ಬೇಕು. ಸುಮ್ಮ ಸುಮ್ಮನೆ ಬಡ ಬಡ ಹಾಕೋತ ಹೋಗೋದಿಲ್ಲ, ನಮ್ಮ ಮನಸ್ಸಿಗೆ ಬಂದಂಗೆ ರೇಟ್ ಹಾಕೋಂಗಿಲ್ಲ, ಕರೆಕ್ಟಾಗಿ ರೇಟನ್ನು ಮೆನ್ಷನ್ ಮಾಡ್ಕೊತ ಬರಬೇಕು. Electric heater 25, 450, enter. Finolex pipe 30, okay. CGST enter, SGST enter, no enter, new reference RT 05 05 to 06 6, enter complete. Okay, normal purchase drawings ಎಲ್ಲ ನಾರ್ಮಲ್ ಎಂಟ್ರಿ ಆಗಿರ್ತಾವೆ. 7,500, enter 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 complete. Okay, ಇವತ್ತಿನ ಲೆಕ್ಕ ಯಾವ ಥರ ಅಂದ್ರೆ ಯಾವ ಥರ ಡೆಬಿಟ್ ನೋಟ್ ಕ್ರೆಡಿಟ್ ನೋಟ್ ಹೆಂಗೆ ಹೋಗು, ನಾವು ಪರ್ಚೇಸ್ ಮಾಡಿದಾಗ ನಾವು ಪರ್ಚೇಸ್ ಮಾಡುವಂಥ ವ್ಯಕ್ತಿಗಳ ಕಡೆ ಅಂದ್ರೆ ಅವ್ರ ಅಂಗಡಿಗೆ ಹೊಳ್ಳಿ ವಾಪಸ್ ಕೊಟ್ರೆ ಅದು ಡೆಬಿಟ್ ನೋಟು. ಅಕಸ್ಮಾತ್ ನಾವು ಮಾರಾಟ ಮಾಡಿದ್ರೆ ಅಂದ್ರೆ ಸೇಲ್ ಮಾಡಿದ್ರೆ ಅವ್ರು ಏನ್ರ ನಮಗೆ ತಂದು ಕೊಡೋಂಗಿದ್ರೆ ಅದು ಕ್ರೆಡಿಟ್ ನೋಟ್ ಅಂತ ಬರುತ್ತೆ. ಇವತ್ತು ಡೆಬಿಟ್ ನೋಟು ಕ್ರೆಡಿಟ್ ನೋಟ್ ಬಗ್ಗೆ ನೀವು ವಿಶೇಷ ಮಾಹಿತಿ ಅಂದ್ರೆ ಅದ ಒಂದು. ಓಕೆ, ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.